ನಮ್ಮ ಗೃಹ ಸಚಿವರು ಇದ್ದಾರಲ್ಲ, ಅವರು ಗೃಹಕ್ಕೆ ಮಾತ್ರ ಸಚಿವರು, ಅವ್ರ ಗೃಹಕ್ಕೆ ಸಚಿವರು. ಅವರ ಒಂದೇ ಒಂದು ಅದು ಗ್ಯಾರಂಟಿ ಇಲ್ಲ, ಜಿಲ್ಲೆ ಗ್ಯಾರಂಟಿ ಇಲ್ಲ, ತುಮಕೂರು ಗ್ಯಾರಂಟಿ ಇಲ್ಲ, ಮೈಸೂರು ತಗೊಂಬಿಟ್ಟಿದ್ದಾರೆ ಇವರು. ಮೈಸೂರು, ಚಾಮರಾಜನಗರ ಎಲ್ಲ ನಮ್ಮ ಸಿದ್ದರಾಮಯ್ಯನವರು ಅಲ್ಲ, ಅವರು ಅವರ ಕುಟುಂಬದವರು ಮಗ ಬೇಲಿ ಹಾಕೊಂಬಿಟ್ಟವ್ರು, ಪೂರ್ತಿ ಬೇಲಿ ಹಾಕೊಂಬಿಟ್ಟವ್ರು. ಇನ್ನು ಡಿ ಕೆ ಶಿವಕುಮಾರ್ ಅವರು ಅವರು ಕನಕಪುರ, ರಾಮನಗರ, ಈ ಬೆಂಗಳೂರು ಅವ್ರನ್ನ ಕೋಟೆ ಕಟ್ಕೊಂಬಿಟ್ಟವ್ರೆ, ಅಲ್ಲಿ ಒಳಕ್ಕೆ ಬರಕ್ಕೆ ಬಿಡ್ತಾ ಇಲ್ಲ. ಇನ್ನು ಬೆಳಗಾಮು ಆ ಕಡೆ ಇರುವಂಥ ಸತೀಶ್ ಜಾರಕಿಹೊಳಿ ಅವರು, ಎಂ ಬಿ ಪಾಟೀಲು ಅವರು ಆ ಬಿಜಾಪುರ ಆ ಕಡೆ ಎಲ್ಲ ಎಂ ಬಿ ಪಾಟೀಲ್ ಹಾಕೊಂಬಿಟ್ಟವ್ರೆ. ಕಲಬುರ್ಗಿ ನೀವು ಕೇಳಂಗೇ ಇಲ್ಲ, ಯಾಕಂದರೆ ನೀವು ಕೇಳಂಗೂ ಇಲ್ಲ, ಹೋಗಂಗೂ ಇಲ್ಲ, ಮಾತಾಡಂಗಿಲ್ಲ. ಅದೇ ಒಂದು ರಾಜ್ಯ ಮಾಡ್ಕೊಂಬಿಟ್ಟವ್ರು ಅವರು. ಯಾಕಂದರೆ ರಾಷ್ಟ್ರೀಯ ಅಧ್ಯಕ್ಷರು ಇರೋದು ಅಲ್ಲ. ಹಾಂ, ಇವ್ರು ಉಳಿದಿರೋದೆಲ್ಲಿ? ಕೊರಟಗೆರೆ ಒಂದೇ, ಅದು ಗ್ಯಾರಂಟಿ ಇಲ್ಲ. ಆ ಸ್ಥಿತಿ ಇರುವಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ.